ಆತ್ಮೀಯ ವಿದ್ಯಾರ್ಥಿಗಳೇ, ಸ್ಪರ್ಧಾ ಚೇತನ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಆನಂದ್ ಸರ್, ಭೂಗೋಳ ಚೇತನ ಪುಸ್ತಕದ ಲೇಖಕರು. ಆತ್ಮೀಯ ವಿದ್ಯಾರ್ಥಿಗಳೇ, ಮುಂಬರುವಂಥ GPSTR ಮತ್ತು HSTRಗೆ ಸಂಬಂಧಪಟ್ಟಂತೆ ಪ್ರತಿನಿತ್ಯನೂ ಕೂಡ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ತರಗತಿಯನ್ನು ಅಪ್ಡೇಟ್ ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಈ ಮುಂದೆ GPSTR ಮತ್ತು HSTRಗೆ ಸಂಬಂಧಪಟ್ಟಂತೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬಹು ಉಪಯುಕ್ತವಾದಂಥ ಪುಸ್ತಕ ಭೂಗೋಳ ಚೇತನ ಪುಸ್ತಕ. ಯಾಕಂದರೆ ಈಗ ಆಲ್ರೆಡಿ ಟೆಟ್ಟಲ್ಲಿ 19 ಕ್ವಶನ್ಸ್ಗಳಲ್ಲಿ 17 ಕ್ವಶನ್ಸ್ ಬಂದಿದೆ. ಮೊನ್ನೆ KEನವರು ನಡೆಸಿದಂಥ FDAನಲ್ಲಿ 8 ಕ್ವಶನ್ಸ್ಗೆ 7 ಕ್ವಶನ್ಸ್ ಬಂದಿದೆ ಸ್ನೇಹಿತರೆ. ಹಾಗಾಗಿ ನೋಡಿ, ಈ ಒಂದು ಪುಸ್ತಕ ಬಹು ಉಪಯುಕ್ತವಾಗಿದೆ. ಸೊ ಹಾಗಾಗಿ ಒಂದು ಬಾರಿ ಪರ್ಚೇಸ್ ಮಾಡಿ ಓದಿ, ಒಳ್ಳೆಯ ಒಂದು ಸೋರ್ಸ್ ನಿಮಗೆ ಪುಸ್ತಕದಿಂದ ದೊರೆಯುತ್ತೆ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಎಲ್ರಿಗೂ ಶುಭವಾಗಲಿ. ಹಾಗಾದ್ರೆ ಇವತ್ತಿನ ತರಗತಿಯ ಪ್ರಥಮ ಕ್ವಶನ್ ಏನಿದೆಯಪ್ಪ ಅಂದ್ರೆ, ಸೊ ಬಹು ಪ್ರಮುಖವಾದಂಥ ಕ್ವಶನ್ಸ್ ಏನಪ್ಪಾ ಅಂದ್ರೆ ಇವತ್ತಿನ ತರಗತಿಯ ಪ್ರಮುಖ ಕ್ವಶನ್ಸು. ಸೊ ನೋಡಿ, ನದಿಗಳ ಜಲಪಾತಗಳಿಗೆ ಸಂಬಂಧಪಟ್ಟಂತ ಕ್ವಶನ್ಸು. ನದಿಗಳ ಜಲಪಾತಗಳು ಯಾವ ನದಿಯಿಂದ ಯಾವ ಜಲಪಾತ ನಿರ್ಮಾಣ ಆಗುತ್ತೆ ಅಂತ very very important. So first ಆನಲ್ಲಿದೆ ಛಾಯಾ ಭಗವತಿ ಜಲಪಾತ, ಹಿರ್ಪು ಜಲಪಾತ, ಗೇರುಸೊಪ್ಪೆ ಜಲಪಾತ, ಹುಂಚಳ್ಳಿ ಜಲಪಾತ ಅಂತ. ಅದನ್ನ ಮ್ಯಾಚ್ ಮಾಡೋದಾದ್ರೆ ಇದು ಶಿವಮೊಗ್ಗದಲ್ಲಿದೆ, ಮಂಡ್ಯದಲ್ಲಿದೆ, ಬೆಳಗಾವಿನಲ್ಲಿದೆ, ಕೊಡಗುನಲ್ಲಿದೆ, ಉತ್ತರ ಕನ್ನಡದಲ್ಲಿದೆ ಅಂತ ಇದೆ. ಸೊ ಹಾಗಾಗಿ ಬಹಳ ಪ್ರಮುಖವಾಗಿ ನೋಡಿ, ಸೊ ಈ ಒಂದು ಕ್ವಶನ್ಸ್ ಈಗ ಛಾಯಾ ಭಾಗವತಿ ಜಲಪಾತ ಅಂತ ಬಂದಾಗ ಛಾಯಾ ಭಾಗವತಿ ಜಲಪಾತ ಇದು ವಿಶೇಷವಾಗಿ ದೋಣಿ ನದಿಯಿಂದ ನಿರ್ಮಾಣ ಆಗತ್ತೆ. ದೋಣಿ ನದಿಯಿಂದ ನಿರ್ಮಾಣ ಆಗತ್ತೆ ಛಾಯಾ ಭಾಗವತಿ ಜಲಪಾತ. ಇಂಥ ಛಾಯಾ ಭಾಗವತಿ ಜಲಪಾತ ಅಂತ ಬಂದಾಗ ಛಾಯಾ ಭಾಗವತಿ ಜಲಪಾತ ಎಲ್ಲಿದೆ ಅಂತ ಕೇಳಿದ್ರೆ ಸ್ನೇಹಿತರೆ, ಛಾಯಾ ಭಾಗವತಿ ಜಲಪಾತ ಯಾದಗಿರಿ ಜಿಲ್ಲೆಯಲ್ಲಿ ನಿರ್ಮಾಣ ಆಗತ್ತೆ. ಅದು ದೋಣಿ ನದಿಯಿಂದ ನಿರ್ಮಾಣ ಆಗತ್ತೆ. ಹಾಗಾಗಿ ಛಾಯಾ ಭಾಗವತಿ ಜಲಪಾತ ನೋಡಿ ಇಲ್ಲಿಗೆ ಮ್ಯಾಚ್ ಆಗತ್ತೆ. ದೋಣಿ ನದಿ ಅಂತ ಬಂದಾಗ ಇದು ಕರ್ನಾಟಕದಲ್ಲೇ. ಈ ನದಿಯನ್ನ ದುಃಖಕಾರಕ ನದಿ ಅಂತ ಕರಿತೀವಿ. ಯಾಕಂದ್ರೆ ಮಹಾರಾಷ್ಟ್ರ ರಾಜ್ಯದಲ್ಲಿಂದ ಹರ್ಕೊಂಬರುವಂತ ಈ ನದಿ ಏನಿದೆ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಅನಾಹುತವನ್ನು ಉಂಟು ಮಾಡುತ್ತೆ. ಅದಕ್ಕೋಸ್ಕರ ಈ ನದಿಯನ್ನ ಕರ್ನಾಟಕದ ದುಃಖಕಾರಕ ನದಿ ಅಂತ ಕರಿತೀವಿ. ಇದು ಯಾದಗಿರಿ ಜಿಲ್ಲೆಯಲ್ಲಿದೆ. ಸೊ ಇನ್ನ ವಿಶೇಷವಾಗಿ ಕರ್ನಾಟಕದ ಮತ್ತೊಂದು ಸುಂದರವಾದಂತ ಜಲಪಾತ ಯಾವ್ದಪ್ಪ ಅಂದ್ರೆ ಇರ್ಪು ಫಾಲ್ಸ್. ಇರ್ಪು ಫಾಲ್ಸ್ ಎಲ್ಲಿದೆ ಅಂತ ಕೇಳ್ತಾನೆ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಇರ್ಪು ಫಾಲ್ಸ್ ಅಂತ ಬಂದಾಗ ಇರ್ಪು ಫಾಲ್ಸ್ ಅನ್ನ ಉಂಟು ಮಾಡುವಂತ ನದಿ ಯಾವುದು ಅಂತ ಕೇಳ್ತಾನೆ ಕೆಲವು ಎಕ್ಸಾಮ್ ಅಲ್ಲಿ. ಇದನ್ನ ಲಕ್ಷ್ಮಣ ತೀರ್ಥ ಇರ್ಪು ನದಿಯನ್ನ, ಇರ್ಪು ಜಲಪಾತವನ್ನು ಉಂಟು ಮಾಡುವಂತ ನದಿ ಯಾವ್ದಪ್ಪ ಅಂದ್ರೆ ಲಕ್ಷ್ಮಣ ತೀರ್ಥ ನದಿ. ಹಾಗಾದ್ರೆ ಲಕ್ಷ್ಮಣ ತೀರ್ಥ ನದಿ ಅನ್ನೋದು ಯಾವ ನದಿಯ ಉಪನದಿ ಅಂತ ಕೇಳಿದ್ರೆ ಸ್ನೇಹಿತರೆ, ಲಕ್ಷ್ಮಣ ತೀರ್ಥ ಅನ್ನೋದು ಕಾವೇರಿಯ ಅತಿ ಪ್ರಮುಖವಾದಂತ ಉಪನದಿ ಲಕ್ಷ್ಮಣ ತೀರ್ಥ. ಇಂಥ ಲಕ್ಷ್ಮಣ ತೀರ್ಥ ನದಿಯಿಂದ ಸುಂದರವಾದಂತ ಇರ್ಪು ಜಲಪಾತ ಎಲ್ಲಿ ನಿರ್ಮಾಣ ಆಗತ್ತೆ ಅಂದ್ರೆ ಸ್ನೇಹಿತರೆ, ಕೊಡಗು ಜಿಲ್ಲೆಯಲ್ಲಿ ನಿರ್ಮಾಣ ಆಗತ್ತೆ. ಇರ್ಪು ಜಲಪಾತ ಲಕ್ಷ್ಮಣ ತೀರ್ಥ ನದಿಯಿಂದ ಉಂಟಾಗುವಂತ ಜಿಲ್ಲೆ ಕೊಡಗು ಜಿಲ್ಲೆ.
ಇನ್ನ ಮೂರನೇದು ಸ್ನೇಹಿತರೆ ಗೇರು ಸೊಪ್ಪೆ ಜಲಪಾತ ಅಂತ ಇದೆ. ಈ ಗೇರು ಸೊಪ್ಪೆ ಜಲಪಾತ ಅಥವಾ ಇದನ್ನ ನಾವೇನಂತ ಕರಿತೀವಿ ಅಂದ್ರೆ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಗೇರು ಸೊಪ್ಪೆ ಜಲಪಾತ ಅಥವಾ ಇದನ್ನ ಜೋಗ ಜಲಪಾತ ಅಂತ ಕರಿತೀವಿ. ಇದು ಉಂಟು ಮಾಡುವಂತ ನದಿ ಯಾವುದು ಅಂತ ಬಂದಾಗ ಸಹಜವಾಗಿ ಇದು ಶರಾವತಿ ನದಿಯಿಂದ ಉಂಟಾಗತ್ತೆ. ಗೇರು ಸೊಪ್ಪೆ ಅಥವಾ ಜೋಗ್ ಫಾಲ್ಸ್ ಶರಾವತಿ ನದಿಯಿಂದ ಉಂಟಾಗತ್ತೆ. ಇದು ನಿಮಗೆ ಗೊತ್ತಿರೋ ಹಾಗೆ ಈ ಜಲಪಾತ ಎಲ್ಲಿದೆ ಅಂತ ಬಂದಾಗ ಇದು ಶಿವಮೊಗ್ಗ ಜಿಲ್ಲೆಯಲ್ಲಿದೆ, ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ಇನ್ನು ನೆಕ್ಸ್ಟ್ ಮುಂದಿಂದು ಉಂಚಳ್ಳಿ ಫಾಲ್ಸ್. ಉಂಚಳ್ಳಿ ಫಾಲ್ಸ್ ಅಂತ ಬಂದಾಗ ಗೊತ್ತಿರಲಿ ಸ್ನೇಹಿತರೆ, ಈ ಉಂಚಳ್ಳಿ ಫಾಲ್ಸ್ ಅನ್ನ ಉಂಟು ಮಾಡುವಂತ ನದಿ ಯಾವ್ದಪ್ಪ ಅಂದ್ರೆ ಅಘನಾಶಿನಿ. ಅಘನಾಶಿನಿ ನದಿಯಿಂದ ಉಂಚಳ್ಳಿ ಜಲಪಾತ ನಿರ್ಮಾಣ ಆಗತ್ತೆ. ಇದನ್ನ ಕೆಪ್ಪೆ ಜೋಗ ಅಂತ ಕೂಡ ಕರಿತೀವಿ. ಇದನ್ನ ಇಂಗ್ಲಿಷ್ ಅಧಿಕಾರಿ ಲೂಶಿಂಗ್ಟನ್ ಪತ್ತೆ ಹಚ್ಚಿದ್ರಿಂದ ಇದನ್ನ ಲೂಶಿಂಗ್ಟನ್ ಫಾಲ್ಸ್ ಅಂತ ಕರಿತೀವಿ. ಸೊ ಹಾಗಾಗಿ ಉಂಚಳ್ಳಿ ಜಲಪಾತವನ್ನ ನಿರ್ಮಾಣ ಮಾಡುವಂತ ನದಿ ಯಾವುದು ಅಂತ ಕೇಳಿದ್ರೆ ಸ್ನೇಹಿತರೆ ಅಘನಾಶಿನಿ. ಅದು ಯಾವ ಜಿಲ್ಲೆಯಲ್ಲಿದೆ ಅಂತ ಕೇಳಿದ್ರೆ ಇದು ಸಹಜವಾಗಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿದೆ. ಸೊ ಹಾಗಾದ್ರೆ ಇವತ್ತು 5 ಕೊಟ್ಟಿದ್ದಾರೆ, ಇದರಲ್ಲಿ ಡಿಲೀಟ್ ಯಾವ್ದಪ್ಪ ಅಂದ್ರೆ 2 ಮಂಡ್ಯ. ಮಂಡ್ಯದಲ್ಲಿ ಈ ಕೊಟ್ಟಿರುವಂತ ಜಲಪಾತಗಳು ಯಾವುದೂ ಸಹ ನಿರ್ಮಾಣ ಆಗಲ್ಲ. ಇದನ್ನ ಮ್ಯಾಚ್ ಮಾಡ್ಕೊಂಡು ಇದನ್ನ ಆಧಾರವಾಗಿಟ್ಟುಕೊಂಡು ಇವತ್ತಿನ ಸರಿಯಾದಂತ ಉತ್ತರವನ್ನ ಆಯ್ಕೆ ಮಾಡುವುದಾದರೆ, ನೋಡಿ ಛಾಯಾ ಭಾಗವತಿ ಯಾದಗಿರಿ ಜಿಲ್ಲೆ. ಸೊ ಇಲ್ಲಿ ನೋಡಿ 3 ಎರಡಲ್ಲಿ ಕೊಟ್ಟಿದ್ದಾನೆ, 2 ಮತ್ತೆ 3 ನಲ್ಲಿ ಎರಡರಲ್ಲೂ ಕೊಟ್ಟಿದ್ದಾನೆ. ಸೊ ಹಾಗಾಗಿ ನಾವು ಇದನ್ನ ಸರಿಯಾಗಿ ಉತ್ತರವನ್ನ ಹುಡುಕಬೇಕಂದ್ರೆ ನಮ್ಗೆ ಎರಡು ಆಪ್ಷನ್ಸ್ ಗೊತ್ತಿರಬೇಕು. ಸೊ ಹಾಗಾದ್ರೆ ನೋಡಿ ಛಾಯಾ ಭಾಗವತಿ ಫಸ್ಟ್ ಇದನ್ನ ನೋಡೋಣ. ಛಾಯಾ ಭಾಗವತಿ 3 ಕರೆಕ್ಟ್ ಆಗಿದೆ. ಇನ್ನ ಇರ್ಪು ಜಲಪಾತ ಅಂತ ಬಂದಾಗ ಕೊಡಗು ಜಿಲ್ಲೆನಲ್ಲಿದೆ, ಬಿ ಕರೆಕ್ಟ್ ಆಗಿದೆ. ಸಿ ಗೇರುಸೊಪ್ಪೆ ಜಲಪಾತ ಅಂತ ಬಂದಾಗ ಶಿವಮೊಗ್ಗದಲ್ಲಿದೆ, ಇದು ಕರೆಕ್ಟ್ ಆಗಿದೆ. ಊಂಚಳ್ಳಿ ಜಲಪಾತ ಅಂತ ಬಂದಾಗ ಉತ್ತರ ಕನ್ನಡ ಜಿಲ್ಲೆನಲ್ಲಿದೆ. ಹಾಗಾಗಿ ಇದನ್ನ ಪ್ಲಸ್ ಇದನ್ನ ಮ್ಯಾಚ್ ಮಾಡಿದಾಗ ಸರಿಯಾದಂತ ಉತ್ತರ ಆಪ್ಷನ್ ಬಿ ಸರಿಯಾದಂತ ಉತ್ತರ ಸ್ನೇಹಿತರೆ. ಸೊ ಈ ಒಂದು ಕ್ವಶನ್ಸ್ ಬಗ್ಗೆ ನಾನು ಅನಾಲಿಸಿಸ್ ಮಾಡಿದೀನಿ. ಸೊ ಒಂದು ಭಾಗ ಮತ್ತೊಂದು ಭಾಗವನ್ನ ಅನಾಲಿಸಿಸ್ ಮಾಡಿ ನಾವು ಉತ್ತರ ಹುಡುಕೋದಾದ್ರೆ 2B ಅಥವಾ ಸರಿಯಾದಂತ ಉತ್ತರ ಅಂತೇಳಿ ಕನ್ಸಿಡರ್ ಮಾಡ್ತೀವಿ ಸ್ನೇಹಿತರೆ. ಮುಂದಿನ ತರಗತಿಗಳಲ್ಲಿ ಪ್ರತಿಯೊಂದು ನದಿಯ ಬಗ್ಗೆ, ಪ್ರತಿಯೊಂದು ಜಲಪಾತಗಳ ಬಗ್ಗೆ ನಾನು ಸ್ಪಷ್ಟವಾಗಿ ಮಾಹಿತಿ ನೀಡ್ತೀನಿ. ಎಸ್ಪೆಷಲಿ ನಮ್ಮ ಭೂಗೋಳ ಚೇತನ ಪುಸ್ತಕದಲ್ಲಿ ನದಿಗಳು, ಜಲಪಾತಗಳು, ಅಣೆಕಟ್ಟೆಗಳಿಗೆ ಸಂಬಂಧಪಟ್ಟಂತ ಸಂಪೂರ್ಣವಾದಂತ ಡೀಟೇಲ್ಸ್, ಸಂಪೂರ್ಣವಾದಂತ ಮಾಹಿತಿ ಇದೆ ಸ್ನೇಹಿತರೆ, ನೋಡಿ ನಿಮ್ಗೆ. ಸೊ ಇನ್ನು ನೆಕ್ಸ್ಟ್ ಹಾಗಾದ್ರೆ ಇವತ್ತಿನ ತರಗತಿಯ ಅತಿ ಪ್ರಮುಖವಾದಂತ ಮತ್ತೊಂದು ಕ್ವಶನ್, ಎರಡನೇ ಕ್ವಶನ್ ಯಾವ್ದಪ್ಪ ಅಂದ್ರೆ ನೋಡಿ ಸ್ನೇಹಿತರೆ ಇಲ್ಲಿ ಕಾಣ್ತಾ ಇದೆ ಓಝೋನ್ ಪದರ. ಸೊ ಹಾಗಾದ್ರೆ ಓಝೋನ್ ಪದರ ಅಂತ ಬಂದಾಗ ನಿಮ್ಗೆ ಹೇಳ್ತೀನಿ ನೋಡಿ, ಓಝೋನ್ ಪದರ ಅನ್ನೋದು ನಮ್ಗೆ ಭೂಮಿಯ ವಾಯುಮಂಡಲದ ಸಮೋಷ್ಣ ಮಂಡಲದಲ್ಲಿ ಕಂಡು ಬರುತ್ತದೆ, ಸ್ಟ್ರಾಟೋಸ್ಫಿಯರ್ ಅಲ್ಲಿ ಕಂಡು ಬರುತ್ತೆ.
ಈ ಓಝೋನ್ ಪದರವನ್ನ 1913ರಲ್ಲಿ ಚಾರ್ಲ್ಸ್ ಬಾಬೆಸನ್ ಮತ್ತೆ ಎಂದ್ರೆ ಬುಯಸನ್ ಅವರು ಪತ್ತೆ ಹಚ್ಚುತ್ತಾರೆ ಈ ಓಝೋನ್ ಪದರವನ್ನ. ಈ ಓಝೋನ್ ಪದರ ನಮ್ಗೆ ಯಾಕೆ ಬೇಕಪ್ಪ ಅಂದ್ರೆ, ಇದು ಸಹಜವಾಗಿ ನೆನ್ಪಿಟ್ಕೊಳ್ಳಿ, ಇದು ಸಮೋಷ್ಣ ಮಂಡಲದಲ್ಲಿರುವಂತ ಲೇಯರ್. ಇದು ಸೂರ್ಯನಿಂದ ಬರುವಂತಹ ಅಲ್ಟ್ರಾ ವೈಲೆಟ್ ಅಥವಾ ನೇರಳಾತೀತ ಕಿರಣಗಳನ್ನ ತಡೆದು ಸಮಸ್ತ ಪ್ರಾಣಿ ಸಂಕುಲವನ್ನ ರಕ್ಷಣೆ ಮಾಡ್ತಾ ಇದೆ ಓಝೋನ್. ಇಂಥ ಓಝೋನ್ ಅನ್ನೋದು ಇವತ್ತು ರಂಧ್ರ ಆಗ್ತಾ ಇದೆ. ಕಾರಣ ಯಾರು? ಓಝೋನ್ ರಂಧ್ರ ಆಗೋದಕ್ಕೆ ಕಾರಣ ಯಾರು ಅಂತ ಕೇಳಿದಾಗ ಸಹಜವಾಗಿ ಮಾನವನಿಂದ ಓಝೋನ್ ರಂಧ್ರ ಆಗ್ತಾ ಇದೆ. ಕಾರಣ ಏನಪ್ಪಾ ಅಂದ್ರೆ ಅತಿ ಪ್ರಮುಖವಾಗಿ CFC, chlorofluorocarbon. Sir ಹಾಗಾದ್ರೆ ಇದನ್ನು ಎಲ್ಲಿ ಬಳಸ್ತಾರೆ ಸರ್ ಅಂದ್ರೆ ರೆಫ್ರಿಜರೇಟರ್ಗಳಲ್ಲಿ ಬಳಸುವ ಕ್ಲೋರೋಫ್ಲೋರೋ ಕಾರ್ಬನ್ ನಿಂದಾಗಿ ಓಝೋನ್ ಅತಿ ಹೆಚ್ಚು ರಂಧ್ರ ಆಗ್ತಾ ಇದೆ. ಹಿಂಗೆ ಓಝೋನ್ ಬಗ್ಗೆ ಕೇಳ್ತಾನೆ ಇರ್ತಾನೆ ಸ್ನೇಹಿತರೆ. ಓಝೋನ್ ನ ರಂಧ್ರದ ತೀವ್ರತೆ ಅಳೆಯುವಂತ ಮಾನ ಯಾವುದು ಅಂತ ಕೇಳಿದಾಗ ಡಾಪ್ಸನ್ ಅಥವಾ ಡೊಬ್ಸನ್ ಮಾನದಿಂದ ಅಳಿತೀವಿ. ಇಷ್ಟೆಲ್ಲಾ ಇನ್ಫಾರ್ಮೇಶನ್ಸ್ ನಾನು ಹೇಳಿದಾದ್ಮೇಲೆ ಇವತ್ತಿನ ಕ್ವಶನ್ ಏನಿದೆಯಪ್ಪ ಅಂದ್ರೆ ಓಝೋನ್ ಪದರವು ಮುಖ್ಯವಾದ ಪಾತ್ರವನ್ನ ನಿರ್ವಹಿಸುವಂತ ರೀತಿ. ನಾನು ಎಕ್ಸ್ಪ್ಲನೇಷನ್ ಅಲ್ಲಿ ಆನ್ಸರ್ ಹೇಳ್ಬಿಟ್ಟಿದ್ದೀನಿ. ಅದನ್ನ ಆಧಾರವಾಗಿಟ್ಕೊಂಡು ಓಝೋನ್ ಪದರ ಮೋಡಗಳ ಕ್ರೋಢೀಕರಣಗೊಳಿಸುವಿಕೆಯಲ್ಲಿ ಸಹಾಯ, ರೇಡಿಯೋ ತರಂಗಗಳನ್ನ ಪ್ರತಿಫಲಿಸುವುದು, ಸೂರ್ಯನಿಂದ ಬರುವ ನೇರಳಾತೀತ ಕಿರಣಗಳನ್ನ ಹೀರಿಕೊಳ್ಳುವುದು, ಶೀತ ವಾಯುಗುಣವನ್ನ ಹಿಡಿದಿಡುವುದು. ಹಾಗಾದ್ರೆ ನೀವೇ ಉತ್ತರವನ್ನ ಕಾಮೆಂಟ್ ಮಾಡ್ತೀರಾ, ಯಾಕಂದ್ರೆ ನಾನು ಎಕ್ಸ್ಪ್ಲನೇಷನ್ ಮಾಡಿದ್ದೀನಿ. ಸೊ ಹಾಗಾಗಿ ಅದನ್ನ ಆಧಾರವಾಗಿ ಇಟ್ಕೊಂಡಾಗ ಇದಕ್ಕೆ ಸರಿಯಾದಂತ ಉತ್ತರ ಯಾವ್ದಪ್ಪ ಅಂದ್ರೆ ಸೂರ್ಯನಿಂದ ಬರುವ ನೇರಳಾತೀತ ಕಿರಣಗಳನ್ನ, ಅಲ್ಟ್ರಾ ವೈಲೆಟ್ ಕಿರಣಗಳನ್ನ ಹೀರಿಕೊಳ್ಳುವುದು. ಸಿ ಸರಿಯಾದ ಉತ್ತರ ಸ್ನೇಹಿತರೆ. ಹಾಗಾಗಿ ಮುಂದಿನ ಕ್ವಶನ್ಸ್ ಯಾವುದು ಅಂತ ನೋಡೋದಾದ್ರೆ ಇವೆಲ್ಲ GPSTR ಬಹಳ ಅತಿ ಪ್ರಮುಖವಾದಂತ ಕ್ವಶನ್ಸು, ಅತಿ ವಿಶೇಷವಾದಂತ ಕ್ವಶನ್ಸು. ಇಲ್ಲಿ ನೋಡಿ, ಬೆಲುಂ ಗುಹೆ ಭೂಸ್ವರೂಪವು ಇದರಿಂದ ನಿರ್ಮಾಣಗೊಂಡಿದೆ ಅಂತ ಇದೆ. ಬೆಲುಂ ಗುಹೆ ಭೂಸ್ವರೂಪವು ಇದರಿಂದ ನಿರ್ಮಾಣಗೊಂಡಿದೆ. ಇಲ್ಲಿ ನೋಡಿ ಸ್ನೇಹಿತರೆ, ಬೆಲುಂ ಗುಹೆ ಅನ್ನೋದು ನಿಮಗೆ ಗೊತ್ತಿರಲಿ, ಇದು ಆಂಧ್ರ ಪ್ರದೇಶದಲ್ಲಿರುವಂತ ದೇಶದ ಎರಡನೇ ಪ್ರಮುಖ ಸ್ವಾಭಾವಿಕ ಗುಹೆ ಅಂತೇಳಿ ನಾವು ಇದನ್ನ ಕರಿತೀವಿ. ಸೊ ಇಂಥ ಬೆಲುಂ ಗುಹೆ ಅನ್ನೋದು ಯಾವ್ದ್ರಿಂದ ನಿರ್ಮಾಣ ಆಗಿದೆ ಅಂತ ಬಂದಾಗ ನೆನ್ಪಿಟ್ಕೊಳ್ಳಿ, ಆಪ್ಷನ್ ಪವನ ಕಾರ್ಯ, ಅಂತರ್ಜಲದ ಕಾರ್ಯ, ಹಿಮನದಿ ಕಾರ್ಯ, ಸಾಗರಗಳ ಅಲೆಗಳ ಕಾರ್ಯ ಅಂತ ಇದೆ ಸ್ನೇಹಿತರೆ. ಇದಕ್ಕೆ ಸರಿಯಾದಂತ ಉತ್ತರ ಯಾವ್ದಪ್ಪ ಅಂದ್ರೆ ಅಂತರ್ಜಲದ ಕಾರ್ಯ. ಅಂತರ್ಜಲದ ಕಾರ್ಯದಲ್ಲಾಗುವಂತ ಸುಣ್ಣದ ಕಲ್ಲಿನ ರಚನೆಯಿಂದ, ಸುಣ್ಣದ ಕಲ್ಲಿನ ರಚನೆಯಿಂದ ಬೆಲುಂ ಗುಹೆ ಭೂ ಸ್ವರೂಪವು ನಿರ್ಮಾಣ ಆಗಿದೆ ಸ್ನೇಹಿತರೆ. ಹಾಗಾಗಿ ಬೆಲುಂ ಗುಹೆ ಭೂ ಸ್ವರೂಪವು ಯಾವುದರಿಂದ ನಿರ್ಮಾಣ ಆಗಿದೆ ಅಂತ ಕೇಳೋದಾದ್ರೆ ಅಂತರ್ಜಲ ಕಾರ್ಯದ ಸಂದರ್ಭದಲ್ಲೇನೆ ಉಂಟಾಗುವಂತ ಕಲ್ಲು ಯಾವ್ದಪ್ಪ ಅಂದ್ರೆ ಸುಣ್ಣದ ಕಲ್ಲು. ಸುಣ್ಣದ ಕಲ್ಲು ಯಾವ್ದು ಅಂತ ಬಂದಾಗ ಇದು ಸೆಡಿಮೆಟರ್ಗೆ ರಾಕಿಗೆ ಉದಾಹರಣೆ ಆಗತ್ತೆ. ಇಂಥ ಸುಣ್ಣದ ಕಲ್ಲಿನಿಂದ ಬೆಲುಂ ಗುಹೆ ನಿರ್ಮಾಣ ಆಗಿದೆ. ಇದು ಎಲ್ಲಿದೆ ಅಂತ ಕೇಳಿದ್ರೆ ಆಂಧ್ರ ಪ್ರದೇಶ ರಾಜ್ಯದಲ್ಲಿರುವಂತ ದೇಶದ ಎರಡನೇ ಪ್ರಮುಖವಾದಂತ ಗುಹೆ ಅಂತೇಳಿ ನಾವು ಇದನ್ನ ಕನ್ಸಿಡರ್ ಮಾಡ್ತೀವಿ. ಓಕೆನಾ? ಸೊ ಹಾಗಾದ್ರೆ ದೇಶದಲ್ಲೇ ವಿಶೇಷವಾದಂತ ಗುಹೆಗಳ ಬಗ್ಗೆ ನಾನು ಮುಂದಿನ ಟಾಪಿಕ್ ಅಲ್ಲಿ ಮಾತಾಡ್ತೀನಿ ಸ್ನೇಹಿತರೆ. ಹಾಗಾದ್ರೆ ಇವತ್ತಿನ ವಿಶೇಷವಾದಂತ ಮತ್ತೊಂದು ಕ್ವಶನ್ಸ್, ಅಕ್ಷಾಂಶ ಮತ್ತು ರೇಖಾಂಶಗಳನ್ನ ಪರಿಣಾಮಕಾರಿಯಾಗಿ ಬೋಧಿಸಲು ಸಹಕಾರಿಯಾದದ್ದು ಯಾವುದು ಅಂತ. ಅಕ್ಷಾಂಶ ಅಂದ್ರೆ ಪೂರ್ವದಿಂದ ಪಶ್ಚಿಮ ಕೆಳೆದಿರುವಂತಹ ಸಮಾನಾಂತರವಾದ ಕಾಲ್ಪನಿಕ ರೇಖೆಗಳನ್ನೇ ಅಕ್ಷಾಂಶ ರೇಖೆಗಳು ಅಂತ ಕರಿತೀವಿ. ರೇಖಾಂಶ ಅಂದ್ರೆ ಉತ್ತರದಿಂದ ದಕ್ಷಿಣ ಕೆಳೆದಿರುವಂತಹ ಕೇವಲ ಕಾಲ್ಪನಿಕ ರೇಖೆಗಳನ್ನೇ ರೇಖಾಂಶ ಅಂತ ಕರಿತೀವಿ. ಹಾಗಾದ್ರೆ ಓವರ್ ಅಕ್ಷಾಂಶ ಮತ್ತು ರೇಖಾಂಶಗಳನ್ನ ಪರಿಣಾಮಕಾರಿಯಾಗಿ ಬೋಧಿಸಲು, ಯಾಕಂದ್ರೆ ಅಕ್ಷಾಂಶ ಮತ್ತು ರೇಖಾಂಶಗಳನ್ನ ಆಧಾರವಾಗಿ ಇಟ್ಕೊಂಡಾಗ, ಯಾಕಂದ್ರೆ ಅಕ್ಷಾಂಶಗಳು ಅಂತ ಬಂದಾಗ ಸ್ಥಳದ ಮಾಹಿತಿ, ದಿಕ್ಕುಗಳ ಮಾಹಿತಿ ಬಗ್ಗೆ ತಿಳಿಸುತ್ತೆ. ರೇಖಾಂಶ ಅಂತ ಬಂದಾಗ ಸಮಯ ಮತ್ತು ದಿನಾಂಕದ ಬಗ್ಗೆ ತಿಳಿಸುತ್ತೆ. ಇವೆರಡೂ ಟಾಪಿಕ್ಗಳು ಕೂಡ ಅರ್ಥ ಆಗಬೇಕು ಅಂದ್ರೆ ನಮಗೆ ವಿತ್ ಮ್ಯಾಪ್ ಅಲ್ಲೇ ನಾವು ವರ್ಕ್ ಮಾಡ್ಬೇಕಾಗತ್ತೆ, ಗ್ಲೋಬಲ್ಲೇ ವರ್ಕ್ ಮಾಡ್ಬೇಕಾಗತ್ತೆ. ಸೊ ಇದನ್ನ ವಿತೌಟ್ ಮ್ಯಾಪ್, ವಿತೌಟ್ ಗ್ಲೋಬಲ್ಲಿ ಅಕ್ಷಾಂಶ ಮತ್ತು ರೇಖಾಂಶಗಳು ನಮಗೆ ಅರ್ಥವಾಗುವುದಿಲ್ಲ. ಆ ಕಾರಣಕ್ಕೋಸ್ಕರ ಇವತ್ತಿನ ಕ್ವಶನ್ ರೇಖಾಂಶ ಅಕ್ಷಾಂಶಗಳನ್ನ ಪರಿಣಾಮಕಾರಿಯಾಗಿ ಬೋಧಿಸಲು ಯಾವುದು ಅವಶ್ಯಕ ಅಂತ ಬಂದಾಗ ಸರಿಯಾದಂತ ಉತ್ತರ ಗ್ಲೋಬ್, ಗೋಳ. ಗ್ಲೋಬ್ ಅಥವಾ ಗೋಳ ಏನಿದೆ ಇದು ಸರಿಯಾದಂತ ಉತ್ತರ ಅಂತೇಳಿ ನಾವು ಹೇಳ್ತೀವಿ ಸ್ನೇಹಿತರೆ. ಸೊ ಹಾಗಾಗಿ ಇವತ್ತಿನ ತರಗತಿಯಲ್ಲಿ GPSTR HSTR ಗೆ ಸಂಬಂಧಪಟ್ಟಂತ ಕಳೆದ ಎಕ್ಸಾಮ್ ಅಲ್ಲಿ ಕೇಳಿದಂತ ಪ್ರಮುಖ ಪ್ರಶ್ನೆಗಳ ಬಗ್ಗೆ ನಾನು ಚರ್ಚೆ ಮಾಡಿದ್ದೀನಿ. ಪ್ರತಿನಿತ್ಯನೂ ಕೂಡ GPSTR HSTR ಗೆ ಸಂಬಂಧಪಟ್ಟಂತ ಹೆಚ್ಚೆಚ್ಚು ಇನ್ಫಾರ್ಮೇಶನ್ಸ್ ಅನ್ನ ನಾನು ಶೇರ್ ಮಾಡ್ತಾ ಹೋಗ್ತಾ ಇದ್ದೀನಿ. ಸೊ ಹಾಗಾಗಿ ನಮ್ಮ ಚಾನಲ್ ಅನ್ನ ಯಾರಿನ್ನೂ ಫಾಲೋ ಮಾಡ್ತಿಲ್ಲ, ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ಹಾಗೆ ಅಂತ ಹೇಳ್ತಾ, ಸೊ ತಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಸೊ ಹಾಗಾಗಿ ತಮ್ಮೆಲ್ಲರಿಗೂ ಶುಭವಾಗ್ಲಿ ಅಂತೇಳಿ ಇವತ್ತಿನ ತರಗತಿಯನ್ನು ಮುಗಿಸ್ತಾ ಇದ್ದೀನಿ. Thank you, thank you so much.